ವೀಕ್ಷಕರೇ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ugram Manju ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ugram Manju ಅವರು ಮಾಡಿದಂತಹ ಎಡವಟ್ಟು ಏನು? ಮನೆಯವರಿಗೆ ಕೊಟ್ಟಿದ್ದಂತಹ ಪ್ರಾಮಿಸ್ ಅನ್ನ ಯಾಕೆ ಉಳಿಸ್ಕೊಳ್ಳಿಲ್ಲ? ಟಾಸ್ಕ್ ನ ಹೆಸರಲ್ಲಿ ಅಗ್ರೆಸಿವ್ ಆಗಿ ಆಟವನ್ನ ಆಡಿದ್ರ ugram Manju? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಬಾಲ್ ಟಾಸ್ಕ್. ಸೊ ಆ ಬಾಲ್ ಟಾಸ್ಕ್ ನಲ್ಲಿ ಬಾಲ್ ಅನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಭವ್ಯಗೌಡ ಅವರಿಗೆ ಕುತ್ತಿಗೆಯನ್ನ ಲಾಕ್ ಮಾಡ್ತಾರೆ, ನೆಕ್ ಅನ್ನ. ಸೊ ಅದನ್ನ ಈಗಾಗಲೇ ನೀವು ಎಪಿಸೋಡ್ ಅಲ್ಲಿ ನೋಡಿರ್ತೀರಿ. ಸೊ ಇಲ್ಲಿ ಒಂದು ಹುಡುಗಿ ಅಂತಾನು ನೋಡದಲ್ಲೇ ಆ ರೀತಿಯಾಗಿ ವರ್ತನೆ ಮಾಡಿದ್ದು ತಪ್ಪು. ಅದಲ್ದಲೆ ಕೆಳಗಡೆ ಬೀಳ್ತಾರೆ. ಸೊ ಜೊತೆಗೆ ಗೌತಮಿ ಕೂಡ ಇರ್ತಾರೆ. ಸೊ ಇವರು ಮೂವ್ ಆದಾಗ ಗೌತಮಿ ಅವರ ಲೆಗ್ ಕೂಡ ಸ್ಟ್ರೆಚ್ ಆಗುತ್ತೆ, ಅವ್ರಿಗೂ ಕೂಡ ಪೆಟ್ಟಾಗುತ್ತೆ. ಜೊತೆಗೆ ಭವ್ಯ ಗೌಡ ಅವ್ರಿಗೂ ಕೂಡ ಡೋರ್ಗೆ ಹೊಡ್ಕೊಳ್ತಾರೆ, ಸೈಡ್ ಅಲ್ಲಿ ಇದ್ದಂತಹ ಗೋಡೆಗೆ. ಸೊ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ನೋವಾಗುತ್ತೆ. ಅದಾದ್ಮೇಲೆ ರಜತ್ ಅವರನ್ನ ಬಿಡ್ಸಕ್ ಬಂದ್ರು ಕೂಡ ರಜತ್ ಅವ್ರಿಗೂ ಕೂಡ ಅವರು ತೀರಾ ಅಗ್ರೆಸಿವ್ ಆಗಿ ಬಿಹೇವ್ ಅನ್ನ ಮಾಡ್ತಾರೆ. ಸೊ ಟಾಸ್ಕ್ ಅನ್ನ ಗೆಲ್ಲುವ ಭರದಲ್ಲಿ ಎಲ್ಲೋ ಒಂದು ಕಡೆ ugram Manju ಅವರು ಎಡವಟ್ಟನ್ನ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಸೊ ಈ ಒಂದು ಕಾರಣಗಳಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇರುವಂತದ್ದು. ಇದರ ಜೊತೆಗೆ ಕಿಚ್ಚ ಸುದೀಪ್ ಅವರು ಮತ್ತೊಂದು ಪ್ರಶ್ನೆಯನ್ನ ugram Manju ಅವರಿಗೆ ಕೇಳ್ತಾ ಇರುವಂತದ್ದು. ಅದು ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೇಲಿ ಇದ್ದಾಗಲೇ ನೀವು ನಿಮ್ಮ ಫ್ಯಾಮಿಲಿಗೆ ಒಂದು ಪ್ರಾಮಿಸ್ ಅನ್ನ ಮಾಡಿರ್ತೀರಿ. ಸೊ ಆ ಪ್ರಾಮಿಸ್ ಅನ್ನ ಉಳಿಸ್ಕೊಳ್ಳಿಲ್ಲ ಅಂತ ಕೂಡ ಹೇಳ್ತಾರೆ. ಇಡೀ ಕರ್ನಾಟಕದ ಜನರ ಮುಂದೆನೆ ಅವರ ತಂಗಿಗೆ ಅವರು ಪ್ರಾಮಿಸ್ ಅನ್ನ ಮಾಡಿರ್ತಾರೆ, ನಾನು ಗೌತಮಿ ಅವ್ರನ್ನ ಬಿಟ್ಟು ನನ್ನ ಆಟವನ್ನ ಆಡ್ತೀನಿ ಅಂತ. ಆದ್ರೆ ಟಿಕೆಟ್ ಫಿನಾಲೆ ಒಂದು ಟಾಸ್ಕ್ ಅಲ್ಲೂ ಕೂಡ ಗೌತಮಿ ಅವ್ರನ್ನ ಚೂಸ್ ಮಾಡ್ತಾರೆ. ಉಳಿದಂತ ಎಲ್ಲಾ ಸ್ಪರ್ಧಿಗಳನ್ನು ಕೂಡ ಟರ್ಮಿನೇಟ್ ಮಾಡ್ತಾ ಹೋಗ್ತಾರೆ. ಇನ್ನು ಟಾಸ್ಕ್ ನಲ್ಲಿ ಫೌಲ್ ಆದ್ರೂ ಕೂಡ ಅವರು ಪದೇ ಪದೇ ಅದೇ ತಪ್ಪುಗಳನ್ನು ಮಾಡ್ತಾರೆ. ತೀರಾ ಮೃಗವಾಗಿ ವರ್ತನೆಯನ್ನ ಮಾಡ್ತಿದ್ದಂತಹ ugram Manju ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಿದ್ದಾರೆ. ಕಳೆದ 3-4 ವಾರಗಳಿಂದನೂ ಕೂಡ ಸುದೀಪ್ ಅವರು ugram Manju ಅವರಿಗೆ ಪದೇ ಪದೇ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ರು. ಸೊ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅಷ್ಟೇನೆ, ಯಾಕಂದ್ರೆ ಅವ್ರಿಗೂ ಕೂಡ ಆಸೆ ಇರುತ್ತೆ ಟ್ರೋಫಿ ಗೆಲ್ಲಬೇಕು ಅಂತ ಹೇಳಿ. ಆದ್ರೆ ugram Manju ಅವರು ಮಾಡ್ತಿರುವಂತಹ ಎಡವಟ್ಟಿಂದ ಅದೆಲ್ಲವೂ ಕೂಡ ನಿರಾಸೆ ಆಗಿ ಹೋಗ್ತಾ ಇದೆ. ಇನ್ನು ಈ ವಾರದಲ್ಲಿ ugram Manju ಅವರಿಗೆ ಇಡೀ ಸ್ಪರ್ಧಿಗಳೆಲ್ಲರೂ ಕೂಡ ಸೇರಿ ಕಳಪೆ ಅನ್ನೋ ಒಂದು ಪಟವನ್ನ ಕಟ್ತಾರೆ ಎಲ್ಲರೂ ಕೂಡ. ಯಾಕಂತಂದ್ರೆ ಅವರು ಆಟವನ್ನ ಆಡಿದಂತಹ ರೀತಿ ಸರಿಯಾಗಿರ್ಲಿಲ್ಲ. ಒಂದು ಹೆಣ್ಣುಮಗಳು ಅಂತ ನೋಡದಲ್ಲಿ ಅವ್ರ ರೀತಿ ಕೆಟ್ಟದಾಗಿ ಅಂದ್ರೆ ಅಗ್ರೆಸಿವ್ ಆಗಿ ಆಟವನ್ನ ಪ್ರದರ್ಶನ ಮಾಡ್ತಾರೆ. ಅದಾದ ಬಳಿಕ ಒಬ್ಬೊಬ್ಬರಾಗಿ ಅಲ್ಲಿರುವಂತಹ ಸ್ಪರ್ಧಿಗಳನ್ನ ಟರ್ಮಿನೇಟ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಗೌತಮಿ ಅವ್ರಿಗಿಂತನೂ ಧನರಾಜ್ ಅವರು ಸ್ಟ್ರಾಂಗ್ ಇದ್ರು. ಆದ್ರೂ ಕೂಡ ಗೌತಮಿ ಅವ್ರನ್ನ ಸೆಲೆಕ್ಟ್ ಮಾಡಿ ಒಟ್ಟಿಗೆ ಟಾಸ್ಕ್ ಅನ್ನ ಆಡ್ತಾರೆ. ಸೊ ಈ ಒಂದು ಕಾರಣಕ್ಕೆ ಇಡೀ ಮನೆ ಕಳಪೆಯನ್ನು ಕೂಡ ಕೊಡ್ತಾರೆ, ಜೈಲ್ಗೂ ಕೂಡ ಹೋಗ್ತಾರೆ. ಸೊ ಇಲ್ಲಿ ಸುದೀಪ್ ಅವರು ಕೂಡ ಇಲ್ಲಿ ugram Manju ಅವರಿಗೆ ಮತ್ತೆ ಕಿವಿ ಮಾತನ್ನ ಹೇಳಿರುವಂತದ್ದು, ಹಾಗೆ ಕಿವಿ ಹಿಂಡಿರುವಂತದ್ದು ಇಲ್ಲಿ ಆಗಿದೆ. ಸೊ ugram Manju ಅವರು ಗ್ರೇ ಏರಿಯಾ ಆಗಿರ್ಬೋದು, ಸ್ಟ್ರಾಟಜಿ ಕಿಂಗ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಆದ್ರೆ ಒಂದು ಟಾಸ್ಕ್ ಅಂತ ಬಂದಾಗ ಇಷ್ಟ್ರ ಮಟ್ಟಿಗೆ ಅಗ್ರೆಸಿವ್ ಆಗಿದ್ದು ಇದೇ ಫಸ್ಟ್. ಅದರಲ್ಲೂ ಕೂಡ ಆಪೋಸಿಟ್ ಹುಡುಗ ಇದ್ರೆ ಅದೇನ್ ತೊಂದರೆ ಆಗ್ತಿರ್ಲಿಲ್ಲ, ಒಂದು ಹುಡುಗಿ ಇದ್ರು ಕೂಡ ಆ ರೀತಿಯಾಗಿ ಬಿಹೇವ್ ಮಾಡಿದ್ದು. ಸೊ ಸಿಕ್ಕಾಪಟ್ಟೆ ಕಿಚ್ಚ ಸುದೀಪ್ ಅವರಿಗೆ ಕೋಪ ಬರ್ಸಿರುವಂತದ್ದು. ನಮಗೂ ಇಲ್ಲಿರುವಂತ ಸ್ಪರ್ಧೆಗಳು ಅಕ್ಕ ತಂಗಿಯರಿದ್ದಾಗೆ ಅಂತ ಹೇಳಿದ್ಮೇಲೂ ಆ ರೀತಿಯಾಗಿ ವರ್ತನೆ ಮಾಡೋದು ತಪ್ಪು ಅಂತಾನು ಕೂಡ ಹೇಳಿರ್ತಾರೆ. ಜೊತೆಗೆ ವಿಟಿಯನ್ನು ಕೂಡ ಪ್ಲೇ ಮಾಡಿರುವಂತದ್ದು. ಇದಲ್ಲದೆ ನೀರಿನ ಟಾಸ್ಕ್ ಅಲ್ಲಿ ಇಲ್ಲಿ ugram Manju ಅವರು ಸೋತಿರ್ತಾರೆ. ನೀರನ್ನ ತೆಗೆದುಕೊಂಡು ಹೋಗುವಂತಹ ಸಮಯದಲ್ಲಿ ಗೌತಮಿಯರು ವಿಫಲರಾಗಿರ್ತಾರೆ. ಆದ್ರೂ ಕೂಡ ugram Manju ನೀರಲ್ಲಿ ಇರ್ಬೋದಾಗಿತ್ತು, ಹೊರಗಡೆ ಮೂಗನ್ನ ಹಾಕಿ ಅವರು ಉಸಿರಾಡ್ಬೋದಾಗಿತ್ತು. ಆದ್ರೆ ಒಂದು 30 to 40 seconds ನೀರೊಳಗಡೆ ಮುಳುಗ್ತಾರೆ. ಏನನ್ನ ಸಾಧನೆ ಮಾಡಕ್ ಮುಳುಗಿದ್ರಿ ಅಂತ ಕೂಡ ಸುದೀಪ್ ಅವರಲ್ಲಿ ವಾರ್ನ್ ಅನ್ನ ಮಾಡಿರ್ತಾರೆ. ಒಟ್ನಲ್ಲಿ ಇಲ್ಲಿ ugram Manju ಅವರು ಮಾಡಿದಂತಹ ಪ್ರತಿಯೊಂದು ಎಡವಟ್ಗೂ ಕೂಡ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಕೋಪವನ್ನ ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಅದಲ್ಲದೆ ಅದೇ ಬಾಲ್ ಟಾಸ್ಕ್ ನಲ್ಲಿ ಆಟವನ್ನ ಆಡಬೇಕಾದ್ರೆ ಸೊ ಕಾಲಿಗೆ ಹಗ್ಗವನ್ನು ಕೂಡ ಕಟ್ಟಿರುತ್ತಾರೆ. ಸೊ ಆ ಸಮಯದಲ್ಲಿ ಅವರು ಎಳೆದಾಡಿದಾಗ ಬೇರೆ ಸ್ಪರ್ಧಿಗಳಿಗೆ ಅಂದ್ರೆ ಗೌತಮಿಗಾಗಿರ್ಬೋದು, ಹಾಗೆ ಆಪೋಸಿಟ್ ಇದ್ದಂತಹ mokshitha ಅವರಿಗಾಗಿರ್ಬೋದು ಸಿಕ್ಕಾಪಟ್ಟೆ ಪೆಟ್ಟಾಗಿರುತ್ತೆ. ಸೊ ಇದೆಲ್ಲ ಗಾಯಗಳಾಗಿದ್ದು ಉಗ್ರ ಮಂಜುವಿಂದ. ಸೊ ಹಾಗಾಗಿ ugram Manju ಅವರಿಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಗ್ರಹಚಾರವನ್ನ ಬಿಡಿಸಿದ್ದಾರೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು? ಟಾಸ್ಕ್ ಅನ್ನೋ ಒಂದು ವಿಚಾರದಲ್ಲಿ ugram Manju ಅವರು ಈ ರೀತಿಯಾಗಿ ಟಾಸ್ಕ್ ಅನ್ನ ಆಡಿರುವ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.